ಈಗೆಲ್ಲ ನಿಮಗೆ ಆಲ್ರೆಡಿ ಎಲ್ಲರೂ ಮಾತಾಡಿದ್ದಾರೆ ಪ್ರಜಾಪ್ರಭುತ್ವ ಏನು ಅಂತಂದೇಳಿ ಅಂತ. ಪ್ರಜಾಪ್ರಭುತ್ವ ನಮ್ಮಂಥ ಒಂದು 140 ಕೋಟಿ ಜನಸಂಖ್ಯೆ ಇರುವಂಥ ಒಂದು ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ಇಟ್ಕೊಂಡು ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿ ಸ್ವತಂತ್ರವನ್ನು ತಂದುಕೊಟ್ಟು, ಅದರಲ್ಲೂ ಪ್ರಜಾಪ್ರಭುತ್ವನೇ ನಮ್ಮ ರಾಷ್ಟ್ರಕ್ಕೆ ಇರಲಿ ಅನ್ನೋದನ್ನು ಏನು ನಮ್ಮ ಹೋರಾಟಗಾರರು ನಮಗೋಸ್ಕರ ಬಿಟ್ಟು ಹೋಗಿದ್ದಾರೆ, ಅದನ್ನು ಉಳಿಸುವಂಥದ್ದು, ಬೆಳೆಸುವಂಥದ್ದು ಮತ್ತು ಮುಂದಿನ ಪೀಳಿಗೆಗೆ ಅದನ್ನು ತೋರಿಸ್ಕೊಡುವಂಥ ಒಂದು ಈ ಕಾರ್ಯಕ್ರಮ. ಹಾಗಾಗಿ ನಮ್ಮ ಜಿಲ್ಲೆ ಈ ಉಜ್ಜನಕುಂಟೆ ಬಾರ್ಡ್ರಿಂದ ಸ್ಟಾರ್ಟ್ ಆಗಿ ತುಮಕೂರು ಬೆಂಗಳೂರು ಬಾರ್ಡರ್ಗೂ ಎಂಡಾಗುತ್ತೆ. ಅಲ್ಲಿಗೆ 90 ಕಿಲೋಮೀಟ್ರು ಮಾನವ ಸರಪಳಿಯನ್ನು ಮಾಡಬೇಕು ಅನ್ನೋದು ಒಂದು ಅತಿ ದೊಡ್ಡ ಒಂದು ಕಾರ್ಯಕ್ರಮ ಹಾಗೂ ತುಂಬ ವಿಶೇಷವಾದ ವಿಶಿಷ್ಟವಾದ ಕಾರ್ಯಕ್ರಮ. ಹೀಗಾಗಿ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬರು ನೀವೇನು ಇಲ್ಲಿ ಬಂದಿದ್ದೀರಿ, ಒಂದು 50 ಜನ ಇದ್ದೀರಿ, ಬರೀ 5-5 ಜನನ ನೀವು ಕರ್ಕೊಂಬಂದರೂ ಕೂಡ ಸಾಕಷ್ಟು ಜನಸಂಖ್ಯೆ ನಮ್ಮಲ್ಲಾಗತ್ತೆ. ಆಮೇಲೆ ಹೆಚ್ಚಿನದಾಗಿ ಇದು NH4 ನಿಮಗೆ ಗೊತ್ತು, ನನಗಿಂತ ಮುಂಚಿತವಾಗಿ ನಿಮಗೆ ಗೊತ್ತು, ರಾಷ್ಟ್ರೀಯ ಹೆದ್ದಾರಿ ಇರೋದ್ರಿಂದ ಮತ್ತು 3 ಲೇನ್ ಇರೋದ್ರಿಂದ ವೆಹಿಕಲ್ಗಳು ಜಾಸ್ತಿ ಇರ್ತದೆ. ಮಾನವ ಸರಪಳಿಯನ್ನು ನಾವು ಮಾಡಬೇಕಾದಾಗ ನಾವು ಏನು ಇನ್ಸ್ಟ್ರಕ್ಷನ್ ಕೊಡ್ತೀವಿ ಅಥವಾ ಅಲ್ಲಿ ಯಾವ ರೀತಿ ನೀವು ಸೇಫ್ಟಿ ತಗೋಬೇಕು, ಯಾವ ರೀತಿ ನೀವು ಈ ರಸ್ತೆಯಲ್ಲಿ ನೀವು ಏನೇನು ಕ್ರಮಗಳನ್ನು ಅನುಸರಿಸಬೇಕು ಅನ್ನೋದನ್ನು ನಾವು ನಿಮ್ಮೆಲ್ಲರಿಗೂ ಕುರಿತು ಆ ಸಮಯದಲ್ಲೇ ಹೇಳ್ತೀವಿ. ಅದನ್ನೆಲ್ಲ ದಯವಿಟ್ಟು ನೀವು ಪ್ರಚಾರ ಮಾಡಿ. ಆದಷ್ಟು ಮಕ್ಕಳು ಅವಾಯ್ಡ್ ಮಾಡಿದೆ. ಇದು ಅತಿ ಹೆಚ್ಚು ವಾಹನಗಳು ಸಂಚಾರ ಮಾಡೋದ್ರಿಂದ ಭಾಳ ಕಷ್ಟ ಆಗುತ್ತೆ ಇಲ್ಲಿ ಅವ್ರನ್ನ ಮೇಂಟೈನ್ ಮಾಡೋದು. ಹಾಗಾಗಿ ಆ ಥರದ್ದು ಏನಾದ್ರು ನೀವು ಬಂದರೆ ಮನೆಯಲ್ಲೇ ಮಕ್ಕಳನ್ನು ಬಿಟ್ಟು ಬನ್ನಿ. ಏನು ಮುನ್ನೆಚ್ಚರಿಕೆ ಕ್ರಮಗಳು ಏನೇನಿದೆ, ನಾವು ಏನು ಹೇಳ್ತೀವಿ, ದಯವಿಟ್ಟು ಅದನ್ನು ಫಾಲೋ ಮಾಡಿ. ಯಾಕೆ ಅಂತಂದರೆ ಮಾನವ ಸರಪಳಿ ಅಂದರೆ ಏನು ಸುಮ್ಮನೆ ಅಲ್ಲ. ಯಾಕೆ ಒಬ್ಬರು ಪಕ್ಕ ಒಬ್ಬರು ಕೈ ಹಿಡ್ಕೊಂಡು ನಿಂತ್ಕೊಳ್ಳೋಂಥದ್ದು ಗೊತ್ತಲ್ಲ ನಿಮಗೆ. ಮಾನವ ಸರಪಳಿ ಅಂದರೆ ಒಬ್ಬರು ಪಕ್ಕದಲ್ಲಿ ಒಬ್ಬರು ನಿಂತ್ಕೊಂತೀರಿ. ನಾವು ಅದನ್ನು ಹೇಳಬೇಕು ಮತ್ತು ಬ್ಯಾರಿಕೇಡ್ ಹಾಕ್ಕೋಬೇಕು ಅಥವಾ ನಮಗೇನು ಇನ್ಸ್ಟ್ರಕ್ಷನ್ ಬರುತ್ತೋ ನಾವು ಅದನ್ನು ಮಾಡ್ತೀವಿ. ಅತಿ ಹೆಚ್ಚಿನ ಸಹಕಾರ ನೀವು ಮಾಡಬೇಕು. ಯಾಕೆ ಅಂತಂದರೆ ಎಲ್ಲರೂ ಸೇರಿ ಈ ಒಂದು ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕು, ಬೆಳೆಸಬೇಕು ಮತ್ತು ಮುಂದಿನ ಪೀಳಿಗೆಗೆ ಅದನ್ನು ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈಗ ಮಾಡ್ತಾ ಇದ್ದಾರೆ.
ಸೊ ನನ್ನ ಹೆಸರು ಹರೀಶ್ ಅಂತ. ಕಳೆದ ಆಗಸ್ಟ್ 5ರಂದು ನಾನು ಇಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಯಾಗಿ ವರದಿ ಮಾಡಿಕೊಂಡಿದ್ದೇನೆ. ಈಗ ಸೆಪ್ಟೆಂಬರ್ 15 ಭಾನುವಾರ, ಈ ದಿನವನ್ನು ನಾವು ಇಷ್ಟು ವಿಶೇಷವಾಗಿ ಒಂದು ಎಕ್ಸ್ಟ್ರಾ ಕಾಳಜಿ ತೋರಿಸಿ ಆಚರಣೆ ಮಾಡಬೇಕು ಅಂತ ನಾವಿಷ್ಟೆಲ್ಲ ಒಂದು ಪ್ರಿಲಿಮಿನರಿ ಮೀಟಿಂಗ್ ಮಾಡ್ತಾ, ಯಾವ ರೀತಿ ನಾವು ಒಂದು ನಮ್ಮ ಒಂದು ನಿಲುವನ್ನು, ನಮ್ಮ ಒಂದು ಒಂದು ಸಾಲಿಡಾಗಿ ನಾವು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಎತ್ತಿಡಲಿಕ್ಕೆ ನಾವು ಯಾವತ್ತೂ ಅದಕ್ಕೆ ಕಟಿಬದ್ಧರಾಗಿರ್ತೇವೆ ಅನ್ನೋ ಒಂದು ಹಾಗಾದರೆ ಯಾಕೆ ಮಾಡಬೇಕು? ಏನು ಸರ್, ಯಾವುದೋ ಒಂದು ರಜದ ಮಧ್ಯೆ ಒಂದು ಭಾನುವಾರದ ದಿನ ನಾವು ಕೈ ಕೈ ಹಿಡ್ಕೊಂಡು ನಿಂತ್ಕೊಂಡ ತಕ್ಷಣ ಏನಾಗುತ್ತೆ? ಏನಾಗುತ್ತೆ? ಎಲ್ಲರಿಗೂ ಇದು ಪ್ರಶ್ನೆ ಬರುತ್ತಲ್ವಾ?
ಯಾವತ್ತೋ ಒಂದು ಮೂರು ಜನ ಯಾರೋ ಬಾಂಬ್ ಎಸ್ತರಂತೆ ಜಡ್ಜ್ ಮುಂದೆ ಕೋರ್ಟಲ್ಲಿ ಅನ್ನೋದು ನಾವು ಇವತ್ತು ಇತಿಹಾಸ ಮಾತಾಡ್ತೀವಲ್ವ. ಭಗತ್ ಸಿಂಗು ಅವರ ಜೊತೆಗೆ ಯಾರೋ, ಅವೆಲ್ಲವೂ ಅವತ್ತಿನ ಕಾಲಘಟ್ಟದಲ್ಲಿ ಅವು ಸಾಮಾನ್ಯ ಘಟನೆಗಳೇ, ತುಂಬ ಚಿಕ್ಕ ಚಿಕ್ಕ ವಿಷಯಗಳು. ಈಸೂರು ದಂಗೆ ಅಂತ ಮಾತಾಡ್ತೀವಿ ನಾವು. ಸ್ವತಂತ್ರ ಹೋರಾಟ ಮಾತಾಡುವಾಗ, ಕರ್ನಾಟಕದ ಇತಿಹಾಸದಲ್ಲಿ ಮಾತಾಡುವಾಗ ನಾವು ಈಸೂರು ದಂಗೆ, ಅನೇಕ ವಿಚಾರಗಳು, ನಾವು ಕೆಲವು ಹಳ್ಳಿಗಳು ಅವರವರೇ ಸ್ವತಂತ್ರ ಘೋಷಣೆ ಮಾಡ್ಕೊಂಡಿವಿ ಸ್ವತಂತ್ರ ಹೋರಾಟದ ಟೈಮಲ್ಲಿ. ಅವೆಲ್ಲ ಅವತ್ತಿನ ಕಾಲಕ್ಕೆ ಅಲ್ಲೆಲ್ಲ ಏನೋ ಆಯಿತು ಅನ್ನೋಂಥ ಚಿಕ್ಕ ಚಿಕ್ಕ ಘಟನೆಗಳೇ. ನಾಳೆ ಇದು ಒಂದು ಪ್ರಜಾಪ್ರಭುತ್ವದ ವಿಚಾರದಲ್ಲಿ ಒಂದು ಸರ್ಕಾರ ಅಥವಾ ಒಂದು ರಾಜ್ಯ ತನ್ನ ಒಂದು ಗಟ್ಟಿತನವನ್ನು ಈ ರೀತಿ ಪ್ರಜಾಪ್ರಭುತ್ವದ ಮೌಲ್ಯಗಳ ಜೊತೆ ನಾವಿದ್ದೀವಿ ಅನ್ನೋದನ್ನ ಈ ರೀತಿ ಅದು ಒಂದು ರೀತಿ ಪ್ರೆಸೆಂಟ್ ಮಾಡ್ತು, ಪ್ರಸ್ತುತಪಡಿಸ್ತು ಅನ್ನೋ ಇದೊಂದು ಘಟನೆ ಏನಿದೆ, ನಾಳೆ ಇದನ್ನ ಯಾರೋ ಒಬ್ರು ಇತಿಹಾಸ ಅಂತ ರೆಕಾರ್ಡ್ ಮಾಡಿದಾಗ ಇದೊಂದು ದೊಡ್ಡ ಘಟನೆ ಅಂತ ಅನ್ನಿಸ್ಕೊಳ್ಳುತ್ತೆ. ಇವತ್ತಿಗೆ ನಾವೆಲ್ಲ ತುಂಬ ಸಾಮಾನ್ಯ ಅಂದ್ಕೊಂಡು ನಾವು ಆರಾಮಾಗಿ ನಮ್ಮೂರ ಹತ್ರ ನಿಂತ್ಕೊಂಡೋಪ್ಪ ಅಂತ ನಮ್ಗೆ ಅನ್ಸುತ್ತಷ್ಟೇ. ಬಟ್ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಬೀದರ್ ಎಲ್ಲಿದೆ, ಚಾಮರಾಜನಗರ ಎಲ್ಲಿದೆ, ಅಲ್ಲಿಂದ ಅಲ್ಲಿ ಕನೆಕ್ಟ್ ಆದಂಥ ಮಾನವ ಸರಪಳಿ ಇಡೀ ರಾಜ್ಯಾದ್ಯಂತ, ರಾಜ್ಯದ ಉದ್ದಕ್ಕೂ ಅದು ಕಂಟಿನ್ಯೂಸ್ ಆಗಿ ಏಕಕಾಲದಲ್ಲಿ 8ರಿಂದ 8:30, 8:45 ಒಳಗಡೆ ನಾವು ಒಂದೇ ಸರಿ ಎಲ್ಲರೂ ಕೈ ಕೈ ಹಿಡಿದು ನಿಂತಿರ್ತೀವಿ ಅನ್ನೋ ಒಂದು ಘಟನೆ ಸುಮ್ಮನೆ ನೆನ್ಸ್ಕೊಂಡ್ರೆ ನೀವು you will feel mesmerised. So ಆ ಕಾರಣಕ್ಕೆ ಇದು ನಮ್ಮೆಲ್ಲರಿಗೂ ತುಂಬ ಸಾಮಾನ್ಯ ಪ್ರಕ್ರಿಯೆ, ಸಾಮಾನ್ಯ ಘಟನೆ ಅಥವಾ ಸಾಮಾನ್ಯ ಒಂದು ಪ್ರೋಗ್ರಾಮ್ ಅನ್ನೋ ಥರ ಅನ್ಸಿದ್ರು ತುಂಬ ಅಸಾಮಾನ್ಯವಾದ ಆಲೋಚನೆ ಮತ್ತು ಆಶಯ ಇರ್ತಕ್ಕಂಥ ಕಾರ್ಯಕ್ರಮ. ನೀವೆಲ್ಲರೂ ಇದರಲ್ಲಿ ಆ್ಯಕ್ಟಿವ್ ಆಗಿ ಪಾಲ್ಗೊಳ್ಬೇಕು. ಇದು ಸುಮ್ಮನೆ 10ರಲ್ಲಿ 11ನೇ ಪ್ರೋಗ್ರಾಮ್ ಇದು, ಮಾಮೂಲಿ ಇಂಥವು 108 ಮಾಡ್ತಿರ್ತೀವಿ ಬಿಡ್ರಿ, ಯಾರೋ ಜನಗಳಿಗೆ ಹೇಳಿರ್ ಬರ್ತಾರೆ ಬಿಡ್ರಿ ಅನ್ನೋ ಥರ ಅಂದ್ಕೊಳ್ಳೋದಕ್ಕಿಂತ ಇಲ್ಲ, ನಾನೊಬ್ಬ ಬರೋವಾಗ ನಾನು 10 ಜನನ ಕರ್ಕೊಂಡು ಬರ್ತೀನಿ, ನಾನು 10 ಜನಕ್ಕೆ ತಿರುಗಿ ಇನ್ನೊಂದು 10 ಜನ ಕರ್ಕೊಂಡು ಬರೋಕ್ಕೆ ಹೇಳ್ತೀನಿ ಅಂತಂದೇಳಿ ಗ್ರಾಮ ಪಂಚಾಯತಿ ಮಟ್ಟದ ಎಲ್ಲರೂ, ಅದು ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಹಿಡಿದು ಸಿಬ್ಬಂದಿಗಳಿಂದ ಹಿಡಿದು ನಮ್ಮ ಎಲ್ಲ ಇತರ ಇಲಾಖೆಗಳ, ವೆದರ್ it is WCDಯಿಂದ ಅಂಗನವಾಡಿ ಕಾರ್ಯಕರ್ತರಾಗಿರಲಿ, ನಮ್ಮ NRLM ಸಿಬ್ಬಂದಿಗಳಾಗಿರಲಿ, ಅಥವಾ ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟಿನ ಎಲ್ಲ ಟೀಚರ್ಸು ಮತ್ತು ಅವರ ಸಿಬ್ಬಂದಿ ವರ್ಗದವರಾಗಿರಲಿ, ಇನ್ನು PHC ಮತ್ತು ನಮ್ಮ ವೆಟರ್ನರಿ ಇನ್ಸ್ಟಿಟ್ಯೂಷನ್ಸು, ಯಾವ್ಯಾವ ಇಲಾಖೆಗಳಿದೆ ಎಲ್ಲರನ್ನೂ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಎಲ್ಲರನ್ನೂ ಇನ್ಕ್ಲೂಡ್ ಮಾಡ್ಕೊಂಡು ಇಲ್ಲಿ ಬಿಗಿನ್ ಶುರುವಾಗುತ್ತೆ. ಡ್ರೋನ್ ಕ್ಯಾಪ್ಚರಿಂಗ್ ಇರುತ್ತೆ. ಆ ಡ್ರೋನ್ ಕ್ಯಾಪ್ಚರಿಂಗ್ ಬಂದರೆ ಹೌದಪ್ಪ ತಾವರೆಕೆರೆಯಲ್ಲಿ ಶುರುವಾಯಿತು, ತುಂಬ ಚೆನ್ನಾಗಿ ಒತ್ತೊತ್ತಾಗಿ ಕೈ ಕೈ ಹಿಡಿದು ನಿಂತವ್ರೆ ಜನ ಅನ್ನಂಗೆ ಇರಬೇಕು. ತಾವರೆಕೆರೆಯಲ್ಲಿ ಶುರುವಾಗ್ತಾ ಇದೆ, ಅಲ್ಲೇ ಯಾರೂ ಇಲ್ಲ ಅನ್ನೋ ಥರ ಆಗಬಾರ್ದು. ಸೊ ನಮ್ಮ PDO ಅವ್ರು ಹೇಳ್ದಂಗೆ ಇಲ್ಲಿಂದ ನಾವು ಶಿರಾವರೆಗೂ ನಾವೇ ನಿಲ್ತೀವಿ ಅನ್ನೋ ರೇಂಜಿಗೆ ನಾವು ಜನ ಮೊಬಿಲೈಸ್ ಮಾಡ್ಬೇಕು. ಈ ಪಂಚಾಯತಿ ಒಂದು ಅಕ್ಕಪಕ್ಕದ, ನೀವು ಅಕ್ಕಪಕ್ಕದ ಪಂಚಾಯತಿಯವ್ರನ್ನೂ ನೀವು ಸಪೋರ್ಟ್ ತಗೊಳ್ಳಿ, ಯಾರು ಬರ್ತಾರೆ ಬೇರೆ GPC, ನಾವೇ ನಿಲ್ತೀವಿ, ನಾವು ಒಂದೇ ಪಂಚಾಯತಿಯವರು ಅವ್ರನ್ನೆಲ್ಲ ಇನ್ಕ್ಲೂಡ್ ಮಾಡ್ಕೊಂಡು ನಾವು ನಿಲ್ಲಿಸ್ಕೊಳ್ತೀವಿ ಅನ್ನೋ ರೀತಿ ನಾವು ಮೈಕ್ರೋ ಮ್ಯಾನೇಜ್ಮೆಂಟ್, ಮೈಕ್ರೋ ಪ್ಲ್ಯಾನ್ ಮಾಡಿಕೊಂಡು ಇದು ಮಾಡಬೇಕಾಗತ್ತೆ. ಸೊ ಪ್ರಜಾಪ್ರಭುತ್ವ ಇರೋದಕ್ಕೇನೆ ಈಗ ನಾವೆಲ್ಲ ಇಲ್ಲಿ ನಾವು ನಮಗನ್ನಿಸಿದ ರೀತಿ ಬಟ್ಟೆ ಹಾಕ್ಕೊಂಡು, ನಮಗನ್ನಿಸಿದ ರೀತಿ ಮಾತನಾಡಿಕೊಂಡು, ನಮಗನ್ನಿಸಿದ ರೀತಿ ಬದುಕ್ತಾ ಇದ್ದೀವಿ, ಹೌದು ಅಲ್ವೋ? ಸೊ ಅದಕ್ಕೆ ನಾವೊಂದು, ಹೌದು, ಇದು ಇನ್ನೂ ನಮ್ಮ ಮುಂದಿನ ಪೀಳಿಗೆಗೂ ಬೇಕು ಅನ್ನೋದಕ್ಕೆ ಒಂದು ಸ್ಟ್ರಾಂಗ್ ಮೆಸೇಜ್ ಕೊಡ್ತಾ ಇದ್ದೀವಿ ಎಲ್ಲರಿಗೆ. ಅದರಲ್ಲಿ ಎಲ್ಲರೂ ಆ್ಯಕ್ಟಿವ್ ಆಗಿ ಪಾಲ್ಗೊಳ್ಳಿ ಅಂತ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ.